ಅಗಳಿ ನಿಂಗಜ್ಜಿ ಆಲೆ ಜಯ ಕೈ ಬಂದಿರಂಗ ಇದ್ದಾಳೆ. ಹ್ಞೂ ಲಸ್ಮಕ್ಕ, ಆಗ ನೋಡಲ್ಲಿ ಆಲೆ ಬಂದವಳೆ, ಯಾವ ಬಂದ್ಲ ಏನ? ಏ ತಡಿ, ಅವಳ ಯಾರ ನೋಡ್ತೀನಿ. ಏ ಅವಳೆ ಇರಂಗ ಇದ್ದಾಳೆ. ಜಯಕಯ್ಯ, ಯಾವಾಗ ಬಂದೆ ಜೈಲಿಂದನ? ಏ ನಾನು ಆಲೆ ಮೂರು ದಿನನೇ ಆಯ್ತು, ನಾನು ಅವತ್ತೇ ಬಂದೆ ಆಲೇನೆ. ನಾನು ಪೊಲೀಸ್ ಸ್ಟೇಷನಿಂದನ ನಾನು ಆಲೆ ಅವತ್ತೇ ಬಂದೆ ಕಣೆ ಲಸ್ಮಕ್ಕ. ಹೌದೇನು, ಆಲೆ ಬಂದ್ಬಿಟ್ಟಿದೀಯಾ? ನೋಡ್ತಾ ಅಲ್ಲ ಹೆಂಗ್ ಬಿಟ್ರು ತಾಯಿರ ಅಪ್ಪನ್ ಬಿಟ್ಟವ್ರು ನಿನ್ನ. ಮತ್ತೆ ಏನ್ ಅನ್ಕೊಂಡಿದೀಯ ಜಯಮ್ಮನ್ನ? ಏ ನೀನು ಪೊಲೀಸ್ನರೆಲ್ಲ ನಮ್ಮ ಮಾಮ್ಗಳು, ನಮ್ಮ ಅಕ್ಕೈಗಳು, ನಮ್ಮ ಅತ್ತೆಗಳು ಎಲ್ಲ ನಮಗೆ ರಿಲೇಟಿವ್ಸ್ ಅವರೆಲ್ಲನ. ಹ್ಞೂ ಏನಿಲ್ಲ, ನಾನೇನಿಲ್ಲ, ಸುಮ್ಮನೆ ಕರ್ಕೊಂಡು ಹೋದ್ರು ಬಿಟ್ರು. ಸುಮ್ಮನೆ ಎಲ್ಲರ ಕಣ್ಣೆದ್ರಿಗೂ ಸುಮ್ಮನೆ ಜಯಮ್ಮನ ಅರೆಸ್ಟ್ ಮಾಡ್ಕೊಂಡು ಹೋಗತ್ತರ ಮಾಡ್ಕೊಂಡು ಹೋದ್ರೆ ಅಷ್ಟೇನೆ. ಅವ್ರೇನು ನನ್ನೇನು ಅಲ್ಲೇನೇನೋ ಅಂಬ್ಲಿಲ್ಲ. ಹ್ಞೂ ಬರೀ ಕೊಂಡ್ರೆ ಎಬ್ರಿಸ್ ಕಳಿಸಿರ ಅಷ್ಟೇನೆ. ಒಂದ್ಸತಿ ಹೋದೆ ಸುಮ್ಮನೆ ಸೈನ್ ಹಾಕಿ ಬಂದುಬಿಟ್ಟೆ. ಏ ನೀನು ನಾನೇನೇನು ಪೊಲೀಸ್ನವ್ರಿಗೆಲ್ಲ ನಾನು ಎದಕ್ಕೆ ಮಾಡ ಅಂತಾಳಲ್ಲ ನಾನು. ನನ್ನ ನಾಳೆ ನೆನ್ನೆ ಅಷ್ಟೇ ಕಳಿಸಿರ ಆಲೆ ಪೊಲೀಸ್ ಸ್ಟೇಷನಿಂದನ. ನೋಡ್ತಾ ಹೆಂಗೆ ಅಪ್ಪನ ಬಂದಿದ್ಯಾ? ಯಾರನ್ನ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಜಲ್ದ್ ಬೋರಲ್ಲ, ಒಟ್ಟು ಬೇಲ್ ತಗೊಂಡು ಎಲ್ಲ ಬಿಡಿಸ್ಕೊಂಬರಕ್ಕೆ ಹೊಸೊಂದು ದಿನ ಆಗುತ್ತೆ. ನೀನು ಎಷ್ಟು ಜಲ್ದ್ ಬಂದಿದ್ಯಾ? ಏ ಗೌರಮ್ಮ, ನನ್ನ ಏನು ಅನ್ಕೊಂಡಿದ್ಯಾ ನೀನು? ಹಾಂ, ಏನು ಅನ್ಕೊಂಡಿದ್ಯಾ ಅಂತ ಏನು ಗೊತ್ತಿಲ್ದಲೆ ಮಾತಾಡ್ತಾ ಇದೀಯಾ? ಏನಿಲ್ಲ ನಾನು ಇನ್ನೋರ್ ಮುಂದ್ಕೋಗಿ ಬಿಲ್ಡಪ್ ಕೊಡ್ತೀನಿ ತಡಿ. ಹ್ಞೂ ಅವ್ರ ಮುಂದೆ ಹೇಳ್ತೀನಿ. ಓ ನಾನು ಯಾರಿಗೂ ಹೆದರ್ಕೆಮ್ಮ ಅಂತಾಳಲ್ಲ, ನಾನು ಕಳಿಸ್ಬಿಟ್ರು. ಓ ನೀನು ನಾನು ನನಗೊಂದು ಫೋನ್ ಹಾಕಿರ್ ಸಾಕು, ಇವಾಗ ಬರ್ತಾರೆ. ಓ ನನಗೆಲ್ಲ ನನ್ನ ಮಾಮ್ಗಳು ಅವರೆಲ್ಲನ, ಪೊಲೀಸ್ನರೆಲ್ಲ ಎಲ್ಲ ಇರ ಬರೋರೆಲ್ಲ ನಮ್ಮ ಮಾಮ್ಗಳು. ಮಾಮ್ಗಳು ಪೊಲೀಸ್ನರೆಲ್ಲ ಹಂಗಾರೆ ನಿಮ್ಮ ಮಾಮ್ಗಳೇನು? ಹ್ಞೂ ಮತ್ತೆ ನಾನು ಏನು ಯಾರಿಗೇನು ಹೆದರಿಕೆ ಮಾಡಲ್ಲ, ಸಬ್ ಇನ್ಸ್ಪೆಕ್ಟ್ರು ಎಲ್ಲನ ಎಲ್ಲ ನಮ್ಮ ಮಾಮ್ಗಳೇ. ಹ್ಞೂ ಏನು ನನಗೇನೇನು ಅಲ್ಲೇ ನೀನು ಬಾಯಿ ಇಲ್ಲ, ಎಲ್ಲ ಅಲ್ಲಿರೋರೆಲ್ಲ ನಮ್ಮ ಪರಿಚಯಸ್ಥರೇ. ಇವಾಗ ನೋಡು, ಹ್ಞೂ ಅಚ್ಚಿ ನೀನು ನಡ್ಗೋಗ್ಬಿಡ್ಬೇಕು. ಹ್ಞೂ ನಡ್ಗೋಗ್ಬೇಕೇ ನಾನು ನೋಡಿ ಲಸ್ಮಕ್ಕ ನಡ್ಗೋಗ್ಬೇಕು. ಮಗಳು ಬಂದವಳಲ್ಲೇ ತಾಯಿ ಇವಳಾನೇನಿ ಅಲ್ಲಿ ಮಿಂಚ್ತಾಳೆ, ಇಲ್ಲಿ ಹುಡುಕ್ತಾಳೆ. ಪೊಲೀಸ್ನವ್ರು ಕರ್ಕೊಂಡೋಗಿದ್ರೆ ಯಾರು ಬಿಡಿಸ್ಕೊಂಬಂದ್ರು ತಾಯಿ ಇವಳನ್ನ? ಅದು ಯಾರು ಬಿಡಿಸಿರೋಂಬುದೇ ಗೊತ್ತಿಲ್ಲ. ಎಲ್ಲರೂ ಹಂಗೆ ಅಂತಾರೆ, ಜಯಮ್ಮನ ಯಾರು ಬಿಡಿಸ್ಕೊಂಬಂದ್ರು ಯಾರು ಬಿಡಿಸ್ಕೊಂಬಂದ್ರು ಅಂತಾರೆ. ಅದು ಯಾರು ಬಿಡಿಸ್ಕೊಂಬಂದ್ರೆ ಏನು ನೋಡಮ್ಮ, ಯಾರು ಅನಾಥ ಬಿಡಿಸ್ಬಿಡ್ತಾರೆ. ಹ್ಞೂ ಅವಳು ಬರೀ ಬಿಲ್ಡಪ್ ಕೊಡೋದ್ಕೇನೆ ಅವಳನ್ನೆಲ್ಲರೂ ಜಯಮ್ಮ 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 ಅಂತಾರೆ ಕಣಿ. ಹ್ಞೂ ಬಿಲ್ಡಪ್ ಕೊಡೋದ್ಕೇನೆ. ಅಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ಲು, ಪೊಲೀಸ್ ಸ್ಟೇಷನ್ಗೆ ಹೋಗಿರೋಳನ್ನ ಯಾರು ಬಿಡಿಸ್ಕೊಂಬಂದಿರ್ಬೋದು ಹೇಳಿ? ಹಾಂ ಯಾರು ಬಿಡಿಸ್ಕೊಂಬಂದ್ರೆ ಏನು? ಇನ್ನೊಂದೆರಡು ದಿನ ಪೊಲೀಸ್ ಸ್ಟೇಷನಾಗೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಕಣೆ ಅವಳು. ಹ್ಞೂ ಯಾಕೆ ಬಂದ್ಲ ಏನು? ಯಾರು ಇರಲಿಲ್ಲ ಅಂತ ಈ ಕೇರಿ ತಣ್ಣಗಿತ್ತು. ಬಿಲ್ಡಪ್ ಕೊಡೋರು ಯಾರು ಇರಲಿಲ್ಲ ಈ ಕೇರಿಗೆ. ಏನು ಗಿಣಿರಾಜ್ನಿ ಬಿಡ್ಸಿನ ತಿರ್ಗ ಅವನು ಯಾಕೆ ಬತ್ತಾನೆ? ಹ್ಞೂ ಅವನ್ನ ಥೋ ನಾನೇ ಇನ್ಮೇಲಿಂದ ಇಲ್ಲಡು ಎಡ್ಗಣ್ಣಾಗೂ ನೋಡಲ್ಲ. ಹ್ಞೂ ಇನ್ಮೇಲಿಂದ ನನ್ನ ಹತ್ರಕ್ಕೆ ಬಂದ್ರೂ ನಾನೇ ಬಿಡಿಸ್ಕೊಂಬಲ್ಲ, ಇನ್ಮೇಲಿಂದ ಬರಲಿ. ಹ್ಞೂ ಏನಿಲ್ಲ. ಓ ಹೋಗೋದು ಕಳಿಸ್ಬಿಡ್ತೀನಿ ತುಬುಕುನಂತ. ಇನ್ಮೇಲೆ ನನ್ನ ಸುದ್ದಿಗೆ ಬರಲಿ, ನಾನೇ ಬಿಡ್ಕಮಲ್ಲ. ಇನ್ಮೇಲೆ ನಾನು ಬಿಡಿಸ್ತಾರೆ, ಯಾರನಾತ್ ಬರ್ತಾರೆ. ಅಯ್ಯೋ, ನೀನು ನನ್ನ ಅಭಿಮಾನಿಗಳು ಭಾಳ ಜನ ಇದ್ದಾರೆ, ನನ್ನ ತುಂಬ ಜನ ಇಷ್ಟಪಡ್ತಾರೆ. ಹ್ಞೂ, ಎಲ್ಲದಕ್ಕೂ ನನಗೆ ಎಷ್ಟು ಪ್ರೋತ್ಸಾಹ ನೀಡ್ತಾರೆ ಅಂತ ನಿಮ್ಗೇನು ಗೊತ್ತು? ಯಾರನಾತ್ ಬರ್ತಾರೆ, ಯಾರು ಬಿಡಿಸ್ಕೊಂಬಂದ್ರು ನನ್ನ? ಯಾರು ಬಿಡಿಸ್ಕೊಂಬಂದ್ರು ಅಂಬೋದು ಗೊತ್ತಿಲ್ವಲ್ಲ. ಹಾಂ, ಇಂಥವ್ರಂತ ಹೇಳಿದ್ ಗೊತ್ತಾಗುತ್ತಮ್ಮ. ಏನಾನ ಶಿವಲಿಂಗಣ್ಣ ಏನಾನ ಬಂದಿತ್ತೆ ಬಿಡ್ಸಕ್ಕೆ, ಸುಬ್ಬ ಏನಾನ ಬಂದಿದ್ಲೆ? ಥೂ, ಅವ್ಯಾತಕ್ಕೆ ಬೋತಾವ್ ತಗಿ. ಹಾಂ, ಯಾವ ಶಿವಲಿಂಗನೂ ಇಲ್ಲ, ಯಾವನೂ ಇಲ್ಲ, ಭಂಗ್ಲಿಂಗನೂ ಇಲ್ಲ, ಯಾವನೂ ಬಿಡಿಸಿಲ್ಲ. ಅವನು ಯಾಕೆ ಬಿಡಿಸ್ತಾನೆ ಲಸ್ಮಕ್ಕ? ಹ್ಞೂ, ಅವನಿನ್ನ ಕಾತ್ಕೊಂಡಿದ್ದ ಸುಬ್ಬಿ, ಶಿವಲಿಂಗ, ಆಗ ಅವಳು ಚಿನ್ನಿ, ಹಾಂ, ಇವನು ಎಲ್ಲರೂ ಕಾತ್ಕೊಂಡಿದ್ರು. ಹ್ಞೂ, ನನ್ನ ಜೈಲ್ಗೆ ಹೋಗೋದ ಕಾತ್ಕೊಂಡಿದ್ರೆ ಓ ಬರೋಕ್ಕಾಗಲ್ಲ ವಾಪಸ್ ಅಂತ ತಿಳ್ಕೊಬಿಟ್ಟವ್ರೆ. ನಾನು ಏನಿಲ್ಲ, ಹಾಂ, ನಾನು ಹೆಂಗೆ ಅಂತ ಇನ್ನೂ ಅವರಿಗೆ ಗೊತ್ತಿಲ್ಲ ಕಣೆ, ಗೊತ್ತಿಲ್ಲ. ಓ ಏನೋ ತಿಳ್ಕೊಬಿಟ್ಟವ್ರ ಅವರು. ಹ್ಞೂ, ಮತ್ತೆ ಯಾರು ಬಿಡಿಸಿರ್ತಾಯಿ? ಏ ನಮಗೆ ತಲೆ ಕೆರ್ಕಮ್ಮಂಗೆ ಆಗ್ತೈತೆ ಹೋಗತ್ತೆ. ಯಾರು ಬಿಡಿಸ್ಕೊಂಬಂದ್ರು ಜೈಲಿಂದ ನಾನು ಇನ್ನ ಅಮ್ಮಂಗೆ ಆಗ್ತೈತೆ. ಅಲ್ಲ, ಪೊಲೀಸ್ನವ್ರು ಇಟ್ಕೊಂಡು ಹೋಗಿದ್ರಲ್ಲ, ನೀನು ಹೆಂಗೆ ಬಂದೆ ಹೊರಕಂಬದೇ ಗೊತ್ತಾಗ್ತಾ ಇಲ್ಲ. ಕಂಡು ಹಿಡಿಯಲ್ಲ ಸ್ಮಕ್ಕ, ನೋಡೋಣ ಅದು ಯಾರು ನನ್ನ ಬಿಡಿಸ್ಕೊಂಬಂದ್ರು ಅಂತ ಹೇಳಿ. ನೀನು ನನ್ನ ಎಂಥ ದೊಡ್ಡ ವ್ಯಕ್ತಿಗಳಾದರೂ ಬರ್ತಾರೆ ಬಿಡ್ಸೋಕ್ಕೆ, ಯಾರಾದರೂ ಬರ್ತಾರೆ, ಯಾರು ಹೇಳೋದು ಬೇಡ, ಅವರೇ ಪೊಲೀಸ್ನವರೇ ನನ್ನ ಕಳಿಸ್ತಾರೆ. ಹ್ಞೂ, ಕಳಿಸಿಲ್ಲ ಅಂದ್ರೆ ನಮ್ಮೂರವರು ಯಾರೋ ಬಂದಿದ್ರು, ಅದು ಯಾರು ಬಂದಿದ್ರು ಅಂತ ಹೇಳಿ ಹೇಳು ನೋಡೋಣ ನೀನು. ಹ್ಞೂ, ಇಂಥವ್ರು ಬಂದಿದ್ರು ಅಂತ ಹೇಳ್ಬಿಡು, ನನಗೇನಿಲ್ಲ. ಅಯ್ಯೋ ನೀನು, ಹ್ಞೂ, ನಾನೇನು ಅನ್ಕೊಂಡಿದ್ಯಾ ನೀನು? ನಿಮ್ಮ ತಂಗಿ ಗಂಡ ಏನಾನ ಬಂದಿದ್ನಿ, ಅವನೇನೋ ಬಿಡಿಸಿದ್ನೇನಮ್ಮ? ಥೂ, ಅವ್ನು ಪೊಲೀಸ್ ಸ್ಟೇಷನ್ಗೆ ಬರೋ ಅಂತ ಮಕನ ಒಂದು ನನ್ನ ತಂಗಿ ಗಂಡಂದು. ಥೂ, ಏ ತಗಿ, ಅವನಲ್ಲ. ಹಾಂ, ಅವನು ಯಾತಕ್ಕೆ ಬರ್ತಾನೆ? ನೀನು ಅವನು ಅಲ್ಲ, ಅದು ಯಾರು ಅಂತ ಕಂಡಿಡೀರಿ ನೋಡೋಣ ನೀವು. ನಾನು ಕೇಳಿದ್ ಕೊಡ್ತೀನಿ, ನನ್ನ ಯಾರು ಅಂತ ಹೇಳಿ ನನ್ನ ಯಾರು ರಿಲೀಸ್ ಮಾಡ್ಸಿರೋ ಅಂತ ಕಂಡಿಡೀರಿ. ಹಾಂ, ನೀವು ಬುದ್ಧಿವಂತರಾಗಿದ್ರೆ ಅಷ್ಟು. ಅದು ಯಾರಮ್ಮ ತಾಯಿ, ಅದು ಯಾರು ಅಂತ ಹೇಳಿ ಹೇಳ್ದಲೇನೆ ಅದು ಹೆಂಗೆ ಗೊತ್ತಾಗುತ್ತೆ? ಹೇಳಿರ್ತಾನೆ ಗೊತ್ತಾಗೋದು. ಅದೇ ಮತ್ತೆ ಇಂಥವ್ರು ಬಿಡಿಸಿರೋ ಅಂತ ಹೇಳು, ಅದ್ರಾಗ ಏನೈತಿ? ಅದ್ನ್ಯಾಕೆ ಮುಚ್ಚು ಮರೆ ಮಾಡ್ತೀಯ? ಹ್ಞೂ, ಇಂಥವ್ರು ಬಿಡಿಸಿದ್ರು ಕಣಮ್ಮ ಲಸ್ಮಕ್ಕ ನಿಂಗಮ್ಮ ಅಂತ ಹೇಳು, ಅದಕ್ಕೇನಂತಿ? ಏ ಹೇಳಕ್ಕೆಲ್ಲ ಆಗಲ್ಲ, ಕಂಡಿಡಿಬೇಕು ನೀವೆಲ್ಲನ. ಹ್ಞೂ, ನಿಮಗೆಲ್ಲ ಆಶ್ಚರ್ಯ, ನಿಮಗೆಲ್ಲ ತಲೆಯ ಕುಳ ಬಿಡಬೇಕು. ಹ್ಞೂ, ಈ ಜಯಮ್ಮ ಎಂಥವಳಂತ ನಿಮಗೆಲ್ಲ ಗೊತ್ತಾಗಬೇಕು, ಯಾರು ಬಿಡಿಸಿರು ಅಂತ ಹೇಳಿ ನೀವೆಲ್ಲನ ಯೋಚನೆ ಮಾಡ್ರಿ. ಹ್ಞೂ, ಯೋಚನೆ ಮಾಡ್ತಾ ಇರ್ರಿ, ರಾತ್ರಿ ಎಲ್ಲ ನಿದ್ದೆ ಮಾಡಬೇಡ್ರಿ. ಬರ್ತೀನಿ ಬರ್ತೀನಿ, ಸ್ವಲ್ಪ ಕೆಲಸ ಐತೆ ಒಳಗೆ, ಸ್ವಲ್ಪ ಕೆಲಸ ಮಾಡಬೇಕು. ಹ್ಞೂ, ಬರ್ತೀನಿ ಬರ್ತೀನಿ. ನಾನು ನೋಡಿದರೆಲ್ಲ ಆಶ್ಚರ್ಯ ಪಡಬೇಕು. ಹ್ಞೂ, ಹೆಂಗಪ್ಪ ಬಂದ್ಲು ಇವಳು ಜಯಮ್ಮ ಹೊರಗಡೆ, ಹೆಂಗಪ್ಪ ಬಂದ್ಲು ಅಂತ ಆಶ್ಚರ್ಯ ಪಡಬೇಕು ನನ್ನ ನೋಡಿ. ಹ್ಞೂ, ಏನೋ ತಿಳ್ಕೊಬಿಟ್ಟವ್ರೆ. ಸ್ವಲ್ಪ ಕೆಲಸ ಇದೆ, ಬರ್ತೀನಿ ಬರ್ತೀನಿ. ಅಲ್ಲ, ಯಾರು ಬಿಡಿಸಿರ್ಬೋದೇ ಗೌರಮ್ಮ? ಯಾರು ನನಗೂ ಗೊತ್ತಿಲ್ಲ. ತಡಿ ತಡಿ ತಡಿ, ನಾನು ಕಂಡುಹಿಡಿತೀನಿ ಅದು ಯಾರು ಬಿಡಿಸಿರು ಅಂತ.
ಏನೋ ಐತಮ್ಮ ನಿಂಕು, ಏನೋ ನಿಂಕಿರತ್ಕೇನಿ. ಹ್ಞೂ, ಲಿಂಕ್ ಯಾತೋ ಐತಿ. ಹ್ಞೂ, ಲಿಂಕ್ ಇರತ್ತೆ ಇವಳು ಹಿಂಗೆ ಆಡ್ತಾ ಇರೋದು ಏನೈತಿ ಅಂತೇಳಿ ಕಂಡುಹಿಡಿಬೇಕು. ಅದು ಯಾರು ಬಿಡಿಸಿರು, ಯಾರು ಏನು ಎತ್ತ ಎಲ್ಲಿಂದ ಬಂದರು? ಗಿಣಿರಾಜ ಅಂತೂ ಬಿಡಿಸಿಲ್ಲ, ಅವನ ಯಾತಕ್ಕೆ ಬಿಡಿಸ್ತಾನ? ಅವ್ನು ರೊಚ್ಚಿಗೆ ಎದ್ದು ಬಿಟ್ಟವನೇ, ಇವಳು ರೊಚ್ಚಿಗೆ ಎದ್ದು ಬಿಟ್ಟವಳೆ ಅವನ ಮೇಲೆ, ಅವನು ಬಿಡಿಸಿಲ್ಲ. ಇನ್ಯಾರು ಬಿಡಿಸಿದ್ರು ಅಂತ ಬಿಡಿಸ್ಕೊಂಬಂದು ಬಿಲ್ಡಪ್ ಕೊಡ್ತಾ ಇದ್ದಾಳಲ್ಲ ತಾಯಿ. ಯಾರು ಹೋಗಿರ್ಬೋದು ನಮ್ಮೂರಾಗ ಅಂತಾರು ಮಹಾನ್ ವ್ಯಕ್ತಿಗಳು? ಅದೇ ಪೊಲೀಸ್ನರೇ ಇದ್ದಾರೆ ನಮ್ಮ ಮಾಮ್ಗಳು, ಅವರೇ ಬಿಟ್ಟವ್ರು ಏನೋ ಬಿಡತ್ತೆ ಇಂಥವು ಏನು ಸಣ್ಣ ಪುಟ್ಟವೆಲ್ಲ ಅಂತ. ಏ ಹಂಗೆ ಬಿಡಲ್ಲ, ಹಾಂ ನೀನು ಏನೇ ಅನ್ನು, ಹಂಗೆ ಬಿಡಲ್ ಕಣಿ. ಏ ಮಂಜಕ್ಕ ಬಿಡಲ್ಲ ಹಂಗೆ. ಓ ನೀನು ಅಷ್ಟು ಸುಲಭವಾಗಿ ಯಾರನ್ನೂ ಬಿಡಲ್ಲ ಪೊಲೀಸ್ ಸ್ಟೇಷನ್ನಾಗೆ. ಅಲ್ಲ ಬೇಲ್ ತಕೊಂಬರ್ರಿ ಅಂತಾರೆ. ಹ್ಞೂ, ಕರ್ಕೊಂಡು ಹೋಗಿ ಕರ್ಕೊಂಡು ಅವ್ರು ಇನ್ಯಾಕೆ ಬರ್ಬೇಕು ಇಲ್ಲಿಗೆ? ಯಾರು ಬಿಡಿಸ್ಕೊಂಬಂದವ್ರು ಅದು ಯಾರು ಅಂಬೋದು ಗೊತ್ತಿಲ್ಲ. ನೋಡಮ್ಮ ಹೆಂಗೆ ಬಂದಿದ್ದಾಳು ಅಮ್ಮಂಗ ಗೊತ್ತೀವಿ. ಇವಳು ಎಲ್ಲರೂ ಜಯಮ್ಮ ಜಯಮ್ಮ ಅಂತ ಕಣಿತ ಇವರೆಲ್ಲನೂ. ಮತ್ತವಳು ಊರಿಗೆಲ್ಲ ಹೆಸರುವಾಸಿ ಆಗ್ಯಾವಳೆ, ಮತ್ತು ಬಿಡಿಸ್ತಾ ಏನಮ್ಮ ಯಾರಾದ್ರೂ ಆತ ಬಿಡಿಸ್ಕೊಂಬರ್ತಾರೆ. ಹ್ಞೂ, ಅಲ್ಲ ನೋಡು, ಅವನು ಗಿಣಿರಾಜನೂ ಹೋಗಿಲ್ಲ, ಯಾರು ಹೋಗಿಲ್ಲ, ಯಾರು ಬಿಡಿಸ್ಕೊಂಬಂದಿರ್ಬೇಕು? ಏ ಮಗ ಸೊಸೆನೋ ಅವರೂ ಎಲ್ಲ ಬೆಂಗಳೂರಾಗ ಇದ್ದಾರೆ, ಮಗಳೂ ಬೆಂಗಳೂರಾಗ ಇದ್ದಾಳೆ. ಹಾಂ, ಮಗಳಿಲ್ಲ, ಯಾರು ಇಲ್ಲ, ಮಗಳು ಅಳಿಯ ಎಲ್ಲ ಬೆಂಗಳೂರಾಗ ಇದ್ದಾರೆ. ಯಾರು ಬಿಡಿಸ್ಕೊಂಬಂದಿರಬೇಕು? ಯಾರು ಬಿಡಿಸ್ಕೊಂಬಂದ್ರಮ್ಮ? ಹ್ಞೂ, ಅದೇ ಅನುಮಾನ ನನಗೆ. ತಲೆಯ ಕೊರಿತೈತೆ, ತಡಿ ಕಂಡಿಡಿತೀನಿ ನಾನು. ತಲೆಯಕ್ಕೆ ಹಾಕ್ಯಣ ಇನ್ನೇನು ಮೇಲೆ ಕಂಡಿಡ್ದೆ ಕಂಡಿಡಿತೀನಿ. ಅದೇ ಮತ್ತೆ ನೀನು ತಲೆಯಕ್ಕೆ ಹಾಕ್ಯಂಡ್ಮೇಲೆ ಕಂಡಿಡಿಯ ತಕ್ಕ ಬಿಡಲ್ ಕಂಡ್ಲಸ್ಮಕ್ಕ. ಹ್ಞೂ, ಅದಕ್ಕೇನೆ ನೋಡು ಕಂಡಿಡಿ. ಹ್ಞೂ, ಅದು ಯಾರು ಎತ್ತ ಅಂತ ಹೇಳಿ ಕಂಡಿಡ್ದು ಏಳು. ಹ್ಞೂ, ಕಂಡಿಡಿಲಿಲ್ಲ ಅಂದ್ರೆ ಗೊತ್ತಾಗಲ್ಲ ಯಾರಪ್ಪ ಮಂಗಾಗುತ್ತೆ. ಹ್ಞೂ, ಇನ್ನು ತಡಿ, ಇನ್ನು ಗಿಣಿರಾಜನ ಮುಂದೆ ಹೋಗಿ ಇನ್ನೂ ಸೆನಾಕಿ ಇನ್ನೂ ಬಿಲ್ಡಪ್ ಕೊಡ್ತಾಳೆ. ಹ್ಞೂ, ಅವ್ರ ಮುಂದೆ ಹೋಗಿ ಇನ್ನೂ ಸೆನಾಕೆ ಹಿಂಗೆ ಹಿಂಗೆ ಅಂತೇಳಿ ಚೆನ್ನಾಗಿ ಬಿಲ್ಡಪ್ ಕೊಡ್ತಾಳೆ ತಡಿ. ಹ್ಞೂ, ಇವಾಗ ಇದ್ದಿದ್ದನು ನೋಡ್ಬೇಕು ಅವಳನ್ನ. ಹ್ಞೂ, ಇವಾಗ ಅಪ್ಪ ಬಂದಿರೋದ್ಕೊ ಹತ್ಕೊನು ಇನ್ನು ನಾನೇ ಮೇಲು ಅಂತಾಳೆ ಅವಳು ಹಂಗೆ. ಹ್ಞೂ, ಮತ್ತೆ ಎಲ್ಲ ಹಿಡಿಯೋಕ್ಕಾಗೈತೆ. ಎರಡೇ ದಿನಕ್ಕೆ ಪೊಲೀಸ್ ಸ್ಟೇಷನಿಂದ ಬಂದೆ, ಏ ಅವತ್ತೇ ಬಂದೆ ಅಂತಾಳೆ. ಹ್ಞೂ, ಇವತ್ತು ಬಂದವಳೆ ಸುಮ್ಮ ಸುಮ್ಮನೆ ಅವತ್ತೇ ಬಂದೆ ಅಂತಾಳೆ. ಎಂತ ಬಿಲ್ಡಪ್ ಕೊಡ್ತಾಳೆ ಅಂತಲೇ. ಊರಾಗೆ ಯಾರನಾತು ಹೋಗ್ತಾರೆ ಒಳ್ಳೆಯರಲ್ಲವು. ಹ್ಞೂ, ಸುಮ್ಮನಿರೋನು ಒಂದು ಎರಡು ದಿನ ಅಂಬರಲ್ಲ. ಹ್ಞೂ, ಯಾರನಾತು ಹೋಗಿ ನಾವು ಬಿಡ್ಸೇವು ಅಂತಾರೆ. ಹೇಳು, ಎಂತೆಂಥ ಜನ ಇರ್ತಾರೋ ಏನೋ. ಹ್ಞೂ, ಬಿಡ್ಸೋಕೆ ಹೋಗ್ಬಾರ್ದು, ಒಂದು ಎರಡು ದಿನ ಸುಮ್ಮನೆ ಇರಬೇಕು ಬುದ್ಧಿ ಬರೋವರೆಗೂ. ನೋಡಿದ್ರಲ್ಲ ವೀಕ್ಷಕರೇ, ಪೊಲೀಸ್ ಸ್ಟೇಷನಿಂದ ರಿಲೀಸ್ ಆದಂಥ ಬಿಲ್ಡಪ್ ಜಯಮ್ಮ ಯಾರು ನನ್ನ ಬಿಡಿಸಿರೋದು ಅಂತ ಹೇಳಿ ತಲೆಯ ಕಲ್ಲರ್ಗೂ ಹುಳ ಬಿಡ್ತಾ ಇದ್ದಾಳೆ. ಹ್ಞೂ, ಅದು ಯಾರು ಬಿಡಿಸಿದ್ರೆ ಏನೋ ಅಂತ ನಮಗೂ ಗೊತ್ತಿಲ್ಲ. ಹ್ಞೂ, ಬಂದು ಬಿಲ್ಡಪ್ ಕೊಡ್ತಾ ಇದ್ದಾಳೆ ಕೇರೆಗೆಲ್ಲ. ಇನ್ನೂ ಗಿಣಿರಾಜನ ಮುಂದೆ ಇನ್ನೂ ಬಿಲ್ಡಪ್ ಕೊಡ್ತಾಳೆ, ನೋಡ್ತೀರಿ. ಹ್ಞೂ, ನೋಡ್ತಾ ಇರಿ, ಇನ್ನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.